ಈ ಅಪರಿಮಿತ ಅವಕಾಶಗಳ ಮಧ್ಯೆ ಭಾರತವು ಪ್ರಗತಿಯ ಮಟ್ಟದಲ್ಲಿ ಮುಂಚೂಣಿಯಲ್ಲಿದೆ. ಆದರೆ ಈ ಬೆಳವಣಿಗೆಯ ನಡುವೆಯೂ ಸಹ ಅದಕ್ಕೆ ತಕ್ಕಂತೆ ಸವಾಲುಗಳೂ ಮುಂದುವರಿಯುತ್ತವೆ. ದೇಶದ ಆರ್ಥಿಕತೆಗೆ ಬೆನ್ನೆಲುಬಂತಾಗಿರುವ MSME ವಿಭಾಗಕ್ಕೆ ಇದೊಂದು ಅಳಿವು ಉಳಿವು ಹಾಗೂ ಯುದ್ಧ ಗೆದ್ದಂತೆಯೇ ಸರಿ. ಭಾರತದ ಜಿಡಿಪಿಯ 40% MSMEಗಳಿಂದ ನಡೆಯಲ್ಪಡುತ್ತದೆ ಹಾಗೂ ಇದರಿಂದ ರಾಜ್ಯದ ಆರ್ಥಿಕ ಅಭಿವೃದ್ಧಿಯ ಕೊಡುಗೆಯ ಕಾರಣವಾಗಿದೆ. ಆದರೂ ಅರ್ಧದಷ್ಟು ಜನರು 5 ವರ್ಷ ದಾಟಿದ ಮೇಲೆ ಅಭಿವೃದ್ಧಿಯಲ್ಲಿ ವಿಫಲ ಕಾಣುತ್ತಾರೆ. ಕಾರಣ ಏನೆಂದರೆ ಸರಿಯಾದ ರೀತಿ ಸಾಲ ಬಳಸದೆ ಮತ್ತು ಪಡೆಯದೇ ಇರುವುದು. ಇದಕ್ಕಾಗಿ ನಿಮ್ಮ ನೆರವಿಗೆ ನಾವಿದ್ದೇವೆ. aagey.com. aagey.com ಬದಲಾವಣೆಯ ಅಲೆ. ಇದು ಜನಿಸಿದ್ದು 14 ಜನವರಿ 2017ರಂದು. 6 ವರ್ಷಗಳಿಂದ ನಾವು ಕರ್ನಾಟಕ ರಾಜ್ಯದಾದ್ಯಂತ ಸಾಲದ ಏಜೆಂಟ್ಗಳನ್ನು ನೇಮಿಸಿ ಅಧಿಕಾರವನ್ನು ನೀಡಿದ್ದೇವೆ. ರಾಜ್ಯದ ಹಣಕಾಸು ಕ್ಷೇತ್ರದಲ್ಲಿ MSMEಗಳು ಪ್ರವೇಶಿಸಿ ಕ್ರಾಂತಿಕಾರಿ ಬದಲಾವಣೆಯ ಉದಾಹರಣೆಯಾಗಿದ್ದೇವೆ. ಯಾವುದು ನಮ್ಮನ್ನು ಪ್ರತ್ಯೇಕಿಸುತ್ತದೆ? ನಮ್ಮ ಅತ್ಯಾಧುನಿಕ ತಂತ್ರಜ್ಞಾನವು ನಮ್ಮ ನುರಿತ ಸಾಲದ ಏಜೆಂಟ್ಗಳ ಸಂಕ್ಷಿಪ್ತ ವರದಿಯ ಮೇರೆಗೆ ಸಂಯೋಜಿಸಲ್ಪಟ್ಟಿದೆ. ಕರ್ನಾಟಕದಾದ್ಯಂತ ಸಾಲ ನೀಡುವ ಪಾಲುದಾರರು ಬಳಸುವ ಪರಿಶೀಲನಾ ಪಟ್ಟಿ ಮತ್ತು ಮಾನದಂಡಗಳನ್ನು ನಾವು ಅರ್ಥೈಸಿಕೊಂಡು ಅವರ ಪರಿಣತಿ ಮತ್ತು ನಮ್ಮ ಅತ್ಯಾಧುನಿಕ ಕ್ರಮಾವಳಿಗಳನ್ನು ಮುಂದಿಟ್ಟುಕೊಂಡು ನಾವು 1000 ವಿಭಿನ್ನ ಸಾಲ ಉತ್ಪನ್ನಗಳನ್ನು ಸಂಗ್ರಹಿಸಿದ್ದೇವೆ. ಅವುಗಳೆಂದರೆ ವ್ಯಾಪಾರ ಸಾಲಗಳು, ಉದ್ಯಮಶೀಲತೆ ಮತ್ತು ಬೆಳವಣಿಗೆಯ ಬಗ್ಗೆ ನೀವು ಇಟ್ಟಿರುವ ಕನಸು ನನಸಾಗಿಸಿ. ಅಡಮಾನ ಸಾಲಗಳು, ನಿಮ್ಮ ಆಸ್ತಿಯ ಮೌಲ್ಯದ ಸಾಮರ್ಥ್ಯವನ್ನು ಉಪಯೋಗಿಸಿಕೊಳ್ಳಿ. ವಾಹನ ಸಾಲಗಳು, ನಿಮಗೆ ಹೊಂದಿಕೊಳ್ಳುವ ಹಣಕಾಸು ಆಯ್ಕೆಯೊಂದಿಗೆ ಯಶಸ್ಸಿನ ಹಾದಿಯತ್ತ ಸಾಗಿ. ದುಡಿಮೆಯ ಬಂಡವಾಳ ಸಾಲಗಳು, ನಿಮ್ಮ ವ್ಯಾಪಾರಕ್ಕೆ ಅಗತ್ಯವಿರುವ ಹಣದೊಂದಿಗೆ ಅತಿ ಉನ್ನತ ವ್ಯಾಪಾರ ಯಶಸ್ಸುಗೊಳಿಸಿ. ನಮ್ಮ ಹೈಬ್ರಿಡ್ ಫಿಜಿಟಲ್ ಮಾದರಿಯು ಅತ್ಯುತ್ತಮ ತಂತ್ರಜ್ಞಾನ ಮತ್ತು ವೈಯಕ್ತೀಕರಿಸಿದ ಸೇವೆಯ ಪ್ರತಿಬಿಂಬವಾಗಿದೆ. ಈ ನಮ್ಮ ವೇದಿಕೆಯ ಮೂಲಕ ನೀವು ಬಗೆ ಬಗೆಯ ಸಾಲಗಳನ್ನು ಅನ್ವೇಷಿಸಬಹುದು ಮತ್ತು ನಮ್ಮ ಸುಧಾರಿತ ಕ್ರಮಾವಳಿಗಳನ್ನು ಬಳಸಿಕೊಂಡು ಪರಿಪೂರ್ಣವಾದದ್ದನ್ನು ಆರಿಸಿಕೊಳ್ಳಬಹುದು. ಆದರೆ ಬರೀ ಅಷ್ಟೇ ಅಲ್ಲ, ನಮ್ಮ ಪರಿಣಿತ ಲೋನ್ ಏಜೆಂಟ್ಗಳು ನಿಮ್ಮ ಸೇವೆಯಲ್ಲಿ ಸದಾ ಇದ್ದಾರೆ. ಸಾಲ ಪ್ರಕ್ರಿಯೆಯ ಉದ್ದಕ್ಕೂ ಮಾರ್ಗದರ್ಶನ ಮತ್ತು ಬೆಂಬಲವನ್ನು ಒದಗಿಸಲು ಸದಾ ಲಭ್ಯರಾಗಿರುತ್ತಾರೆ. ಅಸುರಕ್ಷಿತ ಮತ್ತು ಸುರಕ್ಷಿತ. ನಮ್ಮ ವೇದಿಕೆ ಅಸುರಕ್ಷಿತ ಸಾಲಗಳಿಗೆ 1 ಲಕ್ಷಕ್ಕೂ ಹೆಚ್ಚು ಸಂಭವನೀಯತೆಗಳು ಮತ್ತು ಸುರಕ್ಷಿತ ಸಾಲಗಳಿಗೆ 3 ಲಕ್ಷ ಸಂಯೋಜನೆಗಳನ್ನು ವಿಶ್ಲೇಷಿಸುತ್ತದೆ. ನಾವು ಹಣಕಾಸು, ಕಾನೂನುಬದ್ಧ ಆಸ್ತಿ, ಮೌಲ್ಯಮಾಪನ ಮತ್ತಿತರ ಮೌಲ್ಯಮಾಪನಗಳನ್ನು ಯಾವುದನ್ನೂ ಬಿಡದೆ ಸರಿಯಾದ ರೀತಿಯಲ್ಲಿ ಫಲಿತಾಂಶ ನೀಡಲು ಸಿದ್ಧರಿದ್ದೇವೆ. ನಿಮ್ಮ ಅನನ್ಯ ಅಗತ್ಯಗಳಿಗಾಗಿ ಅತ್ಯುತ್ತಮ ಸಾಲ ಪರಿಹಾರಗಳನ್ನು ಕಂಡುಹಿಡಿಯಲು ನಾವು ಬದ್ಧರಾಗಿದ್ದೇವೆ. ಫಲಿತಾಂಶ ಏನಂತೀರ? ನಿಮಗೆಲ್ಲ aagey.com ಅಸಾಧಾರಣ ಅನುಭವವನ್ನು ಖಾತ್ರಿಗೊಳಿಸುತ್ತದೆ. ಬೆಳವಣಿಗೆ ಮತ್ತು ಯಶಸ್ಸಿಗೆ ಅಗತ್ಯವಿರುವ ಸಾಲಗಳನ್ನು ಪಡೆಯಲು ಕರ್ನಾಟಕದಾದ್ಯಂತ ಎಂಎಸ್ಎಂಇಗಳನ್ನು ಸಬಲಗೊಳಿಸುತ್ತದೆ. ನಮ್ಮ ಗುರಿ ಸ್ಪಷ್ಟವಾಗಿದೆ: ಕರ್ನಾಟಕದಲ್ಲಿ ಎಂಎಸ್ಎಂಇ ಭೂ ದೃಶ್ಯವನ್ನು ಪರಿವರ್ತಿಸುವುದು. ಹಾಗೆ ಪ್ರತಿ ಗಾತ್ರದ ಅಥವಾ ದೊಡ್ಡ ವಲಯದ ವ್ಯವಹಾರಗಳನ್ನು ಬೆಂಬಲಿಸಲು ನಾವಿದ್ದೇವೆ. ಪ್ರತಿಯೊಬ್ಬರ ಸಾಮರ್ಥ್ಯವನ್ನು ಹೊರತರುವುದು ಮತ್ತು ರಾಜ್ಯದ ಸಮೃದ್ಧಿಯನ್ನು ಚಾಲನೆ ಮಾಡುವುದೇ ನಮ್ಮ ಗುರಿ. ಈ ಒಂದು ಮಹಾ ಯಶಸ್ಸಿನ ಹಾದಿಯಲ್ಲಿ ನಮ್ಮ ಜೊತೆ ಕೈಗೂಡಿಸಿ. ಕರ್ನಾಟಕದಲ್ಲಿ ಎಂಎಸ್ಎಂಇ ಸಾಲವನ್ನು ಮರು ವ್ಯಾಖ್ಯಾನಿಸೋಣ. ಒಂದು ಬಾರಿಗೆ ಒಂದು ಯಶಸ್ಸಿನ ಕಥೆಯ ಆಧಾರವಾಗೋಣ. aagey.com, ಎಂಎಸ್ಎಂಇಗಳ ಸಬಲೀಕರಣ.
ವೇಗದ ಪ್ರಕ್ರಿಯೆಗಾಗಿ ಈ ಸಂಖ್ಯೆಯನ್ನು ಸಂಪರ್ಕಿಸಿ. ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಪೇಜ್ ಅನ್ನು ಫಾಲೋ ಮಾಡಿ.